ಎಲ್ರಿಗೂ ನಮಸ್ಕಾರ. ನಮ್ಮ ಫ್ಯಾಮಿಲಿಯವರೊಬ್ಬರು ಊರಲ್ಲಿ, ಅಂದರೆ ಎಡ್ಕೇರಿ ಊರ ಹೆಸರು, ಅಲ್ಲಿ ಸುಗ್ಗಿ ಇತ್ತು ಅಂತ ಹೋಗಿದ್ವಿ. ಆ ಊರಿಂದ ಎನ್ ಸ್ಟಾರ್ಟಿಂಗಿಂದ ಆ ಸುಗ್ಗಿ ಕಟ್ಟೆವರೆಗೂ ಇದೇ ಥರ ಲೈಟಿಂಗ್ಸ್ ಹಾಕಿದರು. ಬಟ್ ಸುಗ್ಗಿ ಅಂದರೆ ನನ್ನ ಮೈಂಡ್ಸೆಟ್ಟಲ್ಲಿ ಬೇರೆ ಥರ ಅಂದ್ಕೊಂಬಿಟ್ಟಿದ್ದೆ. ಅಂದರೆ ಭತ್ತದ್ದು ಕೆಲಸದೇನೋ ಇರುತ್ತೆ, ಅದನ್ನು ಒಂದು ಫಂಕ್ಷನ್ ಥರ ಮಾಡಿರ್ತಾರೆ ಅಂದ್ಕೊಂಡು ಹೋಗಿದ್ವಿ. ಬಟ್ ಅಲ್ಲಿ ತುಂಬ ಅಂದರೆ ತುಂಬಾ ಚೇಂಜಸ್ ಆಗಿತ್ತು. ನಾನು ನಮ್ಮ ಅಕ್ಕನ ಸ್ವಲ್ಪ ಲಗೇಜ್ ಕೊಟ್ಟಿದ್ರು ನಮಗೆ, ಅದನ್ನ ಇಟ್ಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿತ್ತು. ನಮಗೆ ಊರಿಗೆ ಎಂಟ್ರೆನ್ಸ್ ಆಗಬೇಕಾದ್ರೆ ಅಷ್ಟೇ, ಬರುವಾಗಲೂ ಅಷ್ಟೇ ಕಾಲಿಗೆ ಸ್ಲಿಪ್ಪರ್ ಹಾಕೋಂಗಿಲ್ಲ ಅಂತ ಹೇಳಿದರು. ಸೊ ನಾವು ಅಷ್ಟೇ ಅವ್ರು ಏನು ಹೇಳಿದ್ವಿ ನಾವು ಅದೇ ಥರ ಇದ್ವಿ. ಅಲ್ಲಿಂದ ನಾವು ಕಟ್ಟೆ ಹತ್ರ ರೀಚ್ ಆದ್ವಿ. ಕಟ್ಟೆ ಹತ್ರ ಅಷ್ಟೇ ನಾನು ಏನೋ ಏನೋ ಇರುತ್ತೆ ಅಂದ್ಕೊಂಡು ತುಂಬ ಚೆನ್ನಾಗಿತ್ತು. ಸೊ ಮಧ್ಯದಲ್ಲಿ ಕಟ್ಟೆ ಆ ರೀತಿ ಇತ್ತು. ಆಮೇಲೆ ಅವ್ರ ಮನೆ ಮನೆಯವ್ರಿಗೆ ಅಂತ ಹೇಳಿಬಿಟ್ಟು, ಅಥವಾ ಮನೆಗೆ ಬಂದು ನೆಂಟರು ಬಂದಿರ್ತಾರಲ್ಲ ಅವ್ರಿಗೆ ಅಂತಲೇ ಹೇಳಿ ಜಾಗ ಬಿಟ್ಟಿರ್ತಾರೆ. ಸೊ ನಾವೆಲ್ಲ ಹೋಗಲ್ಲಿ ಕೂತ್ಕೊಂಡ್ವಿ. ಇದು ನಮ್ಮ ಚಿಕ್ಕತ್ತೆ ಮಗಳು, ಆ ಕಡೆ ಅಕ್ಕ, ಅದು ನಮ್ಮ ಚಿಕ್ಕತ್ತೆ. ಸೊ ಆ ಜಾಗಕ್ಕೆ ನಾವು ಫುಲ್ ಫಿಕ್ಸ್ ಆಗಿಬಿಟ್ವಿ. ಅಲ್ಲಿಂದ ನಾವು ಕೂತಿದ್ದ ಜಾಗದಿಂದ ಕಟ್ಟೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅಲ್ಲಿಂದನೇ ವೀಡಿಯೋ ಮಾಡ್ಕೊಂಡ್ವಿ, ಕೆಲವೊಂದ್ಸಲ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡ್ವಿ, ಆಮೇಲೆ ಕೂತ್ಕೊಂಡು. ಹಾಗೆ ದೇವರು ಅಷ್ಟೇ ಅಡ್ಡೆ ಬರ್ತಾಯಿತ್ತು. ಅಡ್ಡೆ ಬಂದ ಮೇಲೆ ತುಂಬ ಚೆನ್ನಾಗಿತ್ತು. ಅಡ್ಡೆ ಹೋಗ್ತಿದ್ದಾಗಲೂ ದೇವಸ್ಥಾನದ ಸುತ್ತ ತುಂಬ ಒಂದು ಐದಾರು ಸಲ ರೌಂಡ್ ಹಾಕಿದ್ವಿ. ಡ್ಯಾನ್ಸ್ ಮಾಡೋದು ಅಷ್ಟೇ, ಏನಿರಲಿಲ್ಲ, ದೇವ್ರು ಹಿಡ್ಕೊಂಡು ಡ್ಯಾನ್ಸ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ದೇವರನ್ನು ಸುತ್ತ ಅದು ಸುತ್ತ ರೌಂಡ್ ಹಾಕಿದ ಮೇಲೆ ತೊಗೊಂಡಾಗ ಮಧ್ಯೆ ಕಟ್ಟೆ ಇತ್ತಲ್ಲ, ಅದರೊಳಗಡೆ ಕೂರಿಸಿದ್ರು. ಊರಿನ ಸಂಪ್ರದಾಯ ನಂಗೆ ತುಂಬಾ ಇಷ್ಟ ಆಯಿತು. ಮನೆ ಊರಲ್ಲಿ ಸುಗ್ಗಿ ಸ್ಟಾರ್ಟ್ ಆದಾಗಿಂದ ಕಂಪ್ಲೀಟಾಗಿ ಮುಗಿಯೋವರೆಗೂ ನಾನ್ ವೆಜ್ ಮಾಡೋಂಗಿಲ್ಲ, ಹಾಗೆ ಒಗ್ಗರಣೆ ಹಾಕೋಂಗಿಲ್ಲ, ಆಮೇಲೆ ಪಲಾವು ಅಷ್ಟೇ, ಪಲಾವು ಮಾಡೋಂಗಿಲ್ಲ ಅಂತ ಹೇಳಿದರು. ಒಂದು ಹೂವಿನ ಗಿಡ ಸಹ ಕಟ್ ಮಾಡಲ್ಲ ಅಂತ ಹೇಳಿದರು. ತುಂಬ ನಿಷ್ಠೆಯಿಂದ ಮಾಡ್ತಾರೆ ಅನ್ಕೋತೀನಿ. ಸೊ ಹಾಗಾಗಿ ತುಂಬ ಚೆನ್ನಾಗೂ ಅಷ್ಟೇ ಪೂಜೆ ಚೆನ್ನಾಗಿ ಮುಗೀತು. ನಮಗೆ ಏನು ಅಂದ್ಕೊಂಡೆ ಅಂದರೆ ಹಿಂಗೆ ಇಷ್ಟೇ ಪೂಜೆ ಎಲ್ಲ ಮುಗಿಯುತ್ತೆ, ಅದಾದಮೇಲೆ ಅವರು ಒಂದು ಕೈಯೆಲ್ಲ ಮಾಡಿಸ್ಬಿಟ್ಟು ನಮ್ಮನ್ನ ಕಳಿಸ್ತಾರೆ ಅಂತ. ಸೊ ನಾವು ಅಂದ್ಕೊಂಡಿದ್ದೆಲ್ಲ ಉಲ್ಟಾ. ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ಅವ್ರ ಜೋಶ್ ಹಾಗೇ ಇತ್ತು. ಫುಲ್ಲು ದೇವಸ್ಥಾನ ದೇವ್ರನ್ನ ಮಧ್ಯೆ ಇಟ್ಟ ಮೇಲೂ ಅಷ್ಟೇ ಅಲ್ಲಿ ಗಂಡಸರು ಹೆಂಗಸರು ಮಕ್ಕಳು ಅಷ್ಟು ಜೋಶಲ್ಲಿ ಬರೀ ಡ್ಯಾನ್ಸನ್ನೇ. ನೋಡಿ ದೇವ್ರನ್ನೂ ಅಷ್ಟೇ ಸ್ವಲ್ಪ ನಾನು ಝೂಮ್ ಮಾಡಿದ್ದೀನಿ ಅಡ್ಡೆ ಒತ್ತಿ ತಿರುಗ್ತಾ ಇರಬೇಕಾದ್ರೆ ತುಂಬ ಚೆನ್ನಾಗಿತ್ತು ಅಲಂಕಾರ ಮಾಡಿದ್ದಾಗಲಿ. ಕೊನೆಗೆ ಊರಿನ ಮುಖಂಡರುಗಳೆಲ್ಲ ಇರ್ತಾರಲ್ಲ, ಅವ್ರದ್ದೊಂದು ಐದಾರು ರೌಂಡು ಡ್ಯಾನ್ಸ್ ಆಯಿತು. ಆಮೇಲೆ ಲೇಡೀಸ್ ಸ್ಟಾರ್ಟ್ ಮಾಡಿದ್ರು. ಆ ಕಡೆ ಸೈಡ್ ಹುಡುಗರು ಅಷ್ಟೇ ಎಷ್ಟು ಎನರ್ಜಿ ಹುಡುಗರಿಗೆ ಅಂದರೆ ಆ ಸ್ಟಾರ್ಟಿಂಗಿಂದ ಎಂಡ್ ಆಗೋವರೆಗೂ, ಅಂದರೆ ಬೆಳಗ್ಗೆ ಆರು ಗಂಟೆವರೆಗೂ ಹಂಗೇ ಡ್ಯಾನ್ಸ್ ಮಾಡಿದರು. ಆಮೇಲೆ ಲೇಡೀಸು ಸ್ವಲ್ಪ ಡೌನ್ ಆದ್ರೂ ಕೆಲವ್ರು ಜಾಯ್ನ್ ಆಗ್ತಿದ್ರು. ಒಬ್ಬರು ಜಾಯ್ನ್ ಆದಂಗೆ ಜಾಯ್ನ್ ಆದಂಗೆ ತುಂಬ.
ತುಂಬ ಎನರ್ಜಿಯಲ್ಲಿ ಡ್ಯಾನ್ಸ್ ಮಾಡಿದರು. ಹಾಗೆ ನಮ್ಮ ಜೊತೆ ಬಂದಿದ್ದವರು ಅಷ್ಟೇ, ನಮ್ಮ ಚಿಕ್ಕತ್ತೆ ಮಕ್ಕಳು, ನಮ್ಮ ಅಕ್ಕನೂ ಅಷ್ಟೇ ಡ್ಯಾನ್ಸ್ ಮಾಡಿದ್ದಾರೆ. ನೋಡಿ, ಸ್ಟಾರ್ಟಿಂಗಲ್ಲೇ ಬರ್ತಿದ್ದಾರೆ. Pink colour black colour dress ಹಾಕ್ಕೊಂಡಿದ್ದಾರೆ, ಮೂರು ಜನ ಇದ್ದಾರೆ. ಹಂಗೆ ಅವರು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದಾಗ ಏನಂದ್ರೆ ಬರೀ ವಿಡಿಯೋ ಮಾಡೋದೇ ಆಗೋಯಿತು. ಹಾಗೆಯೇ ಅವರು ಎನರ್ಜಿ ಡೌನ್ ಆದಾಗ ಬರೋದು, ಪಾನಿಪುರಿ ತಿನ್ನೋದು, ಎಗ್ ರೈಸ್ ತಿನ್ನೋದು, ಸಾರಿ ಎಗ್ ರೈಸ್ ಅಂತೀನಿ, ಬೇಲ್ಪುರಿ ತಿನ್ನೋದು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಕುತ್ಕೊಳ್ಳೋದು. ನಾ ಬರೀ ಇಷ್ಟೇ, ಇನ್ನೇನಿರಲಿಲ್ಲ ಅಲ್ಲಿ. ದೇವರು ಕೂರಿಸಿದಾರಲ್ಲ, ಅದ್ರ ಸುತ್ತ ರೌಂಡ್ ಹಾಕ್ಕೊಂಡು ವಾದ್ಯದವ್ರು ಇರ್ತಾರಲ್ಲ, ಅವ್ರ ಜೊತೆ ಡ್ಯಾನ್ಸ್ ಮಾಡೋದು ಅಷ್ಟೇ. ವಾದ್ಯ ಅವ್ರು ಬಾರಿಸ್ದಂಗೆ ಬಾರಿಸ್ದಂಗೆ ಇವ್ರು ಡ್ಯಾನ್ಸ್ ಮಾಡೋದು, ರೌಂಡ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು ಅಷ್ಟೇ ಇದ್ದಿದ್ದು, ಬೇರೆ ಏನಿರಲಿಲ್ಲ. ಆದರೂ ತುಂಬ ಚೆನ್ನಾಗಿತ್ತು. ಜನ ಏನು ಕಡಿಮೆನೇ ಆಗಲಿಲ್ಲ. ಮೂರು ಗಂಟೆ ಆದರೂ ನಾಲ್ಕು ಗಂಟೆ ಆದ್ರೂ ತುಂಬ ಎಷ್ಟು ಜನ, ಹೆಂಗೆ ನಾವು ನೋಡಿದಾಗ ಹೇಗೆ ಜನ ಕೂತಿರೋ ಅದೇ ರೀತಿ ಇದ್ದರು. ಮಲಗೋದು ಅದೇನೂ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ಡ್ಯಾನ್ಸ್ ಎಲ್ಲ ಮಾಡಿ ಕೊನೆ ನಾಲ್ಕು ಗಂಟೆಗೆ ತಂದಿರೋ ಕೈನ ತಂದು ಪೂಜೆ ಮಾಡಿಸಿ ಅಂತ ಹೇಳಿದರು. ಕೆಲವ್ರು ಏನಾದರೂ ಹರಕೆಗಳಿರುತ್ತಲ್ಲ, ಹರಕೆ ತೀರಿಸೋದು ಅಷ್ಟೇ. ಅವ್ರುಗಳು ಬಂದು ಬಾಗಿನ ಏನೇನೋ ತೊಗೊಂಡು ಬಂದಿದ್ದರು, ಸೇವೆ ಎಲ್ಲನೂ ದೇವರಿಗೆ. ಸಾರಿ, ದೇವ್ರ ಹೆಸರು ಹೇಳೋದೇ ಮರ್ತ್ಕೊಂಡ್ಬಿಟ್ಟೆ ನಾನು. ಈ ದೇವ್ರ ಹೆಸರು ದೇವಿರಮ್ಮ ಅಂತ. ಅವ್ರ ಊರಲ್ಲಿ ಇಟ್ಟು ಪೂಜೆ ಮಾಡೋ ದೇವರದು. ತುಂಬ ಚೆನ್ನಾಗಿ ಮಾಡಿದರು. ಸುಗ್ಗಿದು ಅಂದರೆ ತುಂಬಾ ಇಷ್ಟ ಆಯಿತು ನನಗೆ. ನೋಡಿ ಎಷ್ಟು ಎನರ್ಜಿ ಇತ್ತು ಅವ್ರುಗಳಲ್ಲಿ ಅಂದರೆ, ಇದು ಆಲ್ಮೋಸ್ಟ್ ಒಂದು ಮೂರು ಗಂಟೆ ಆಗಿತ್ತು ಅನ್ಕೋತೀನಿ. ಇವ್ರು ಈ ಥರ ಫುಲ್ ಎನರ್ಜಿಟಿಕ್ಕಾಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಗ ಆಲ್ಮೋಸ್ಟ್ ಒಂದು ಮೂರು ಗಂಟೆ ಆಗಿತ್ತು. ಆವಾಗಲೂ ನಮ್ಗೆ ಅಷ್ಟೇ ಖುಷಿ ಅನ್ನಿಸೋದು. ಒಬ್ಬರು ನಿದ್ದೆ ಮಾಡ್ತಿದ್ದಾರೆ ಅನ್ನೋ ಥರ ಇರಲಿಲ್ಲ. ಮಕ್ಕಳು ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಳುಗಳಿಗೂ ನಿದ್ದೆ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು. ದೇವರು ಇವರೆಲ್ಲರಿಗೂ ಅಷ್ಟೇ ಆಯಸ್ಸು ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಆಮೇಲೆ ದೇವ್ರದ್ದು ಒಂದು ಕೈ ಏನು ತಂದಿದ್ವಲ್ಲ, ಅದನ್ನು ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕಟ್ಟೆ ಹತ್ರ ಹೋಗಿದ್ವಿ. ದೇವ್ರನ್ನ ತುಂಬ ಹತ್ತಿರದಿಂದ ನೋಡೋ ಭಾಗ್ಯ ಸಿಕ್ಕಿತ್ತು ನಮಗೆ. ನೋಡಿ ಎಷ್ಟು ಹತ್ತಿರದಿಂದ ನೋಡ್ತಾ ಇದ್ದೀವಿ. ತುಂಬಾ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹೆಣ್ಮಕ್ಳು ಇಟ್ಕೊಬಂದಿದ್ದು ಕಳಿಸಿದ್ದು ಅಷ್ಟೇ, ಅವರ ಹೂ ಚುಚ್ಚಿದಾಗಲಿ ಹೊಂಬಾಳೆಗೆ ತುಂಬ ಚೆನ್ನಾಗಿತ್ತು. ಎರಡು ನಿಮಿಷ ಕಣ್ಮುಚ್ಚಿ ನಾವು ಅದನ್ನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಬೇಕು ಅಂತ ಅನಿಸಿತ್ತು. ಸೊ ಹಾಗಾಗಿ ಅದೆಲ್ಲ ಫಂಕ್ಷನ್ ಎಲ್ಲ ಮುಗಿಸಿ ನಾವು ಊರಿಗೆ ಹೊರಟ್ವಿ ಬೆಳಗ್ಗೆ. ಮತ್ತು ಊರು ಬಿಟ್ಟು ಹೋಗೋವರೆಗೂ ಅಷ್ಟೇ ನಾವು ಕಾಲ ಸ್ಲಿಪ್ಪರ್ ಹಾಕಿರಲಿಲ್ಲ.
ಹೀಗೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ವಾಪಸ್ ಹೋಗ್ತಾ ಇದ್ದೀವಿ.
ಊರು ಬಿಟ್ಟ ಮೇಲೆ ನಾವು ಸ್ಲಿಪ್ಪರ್ ಹಾಕ್ಕೊಂಡಿದ್ದು.
ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಅಲ್ಲಿವರೆಗೂ ಟೇಕ್ ಕೇರ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.